ಹಾಯ್ ಫ್ರೆಂಡ್ಸ್, ನಮಸ್ಕಾರ. ರಾಜು ತೋಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿಕೊಟ್ಟಿನಿ, ಏನಪ್ಪ ಅಂತಂದ್ರೆ SSC GD physical ಹೋಗುವಾಗ ಯಾವ ರೀತಿ ಡಾಕ್ಯುಮೆಂಟ್ಸ್ ಒಯ್ಬೇಕು ಅನ್ನೋದು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿನಿ. ಅಂದ್ರೆ ಏನ ಮುಂದಿನ ವಿಡಿಯೋದಲ್ಲಿ ನಾವು ಮಾಡುವಂಥ ವಿಡಿಯೋ ಯಾವುದಪ್ಪ ಅಂತಂದ್ರೆ SSC GD ಬಗ್ಗೆ ನಿಮ್ಮ ಫಿಸಿಕಲ್ ಹೋಗುವಾಗ ಯಾವ ರೀತಿ ಡಾಕ್ಯುಮೆಂಟ್ಸ್ ಒಯ್ಬೇಕು ಅನ್ನೋದು ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿಕೊಟ್ಟಿನಿ. ಅದ್ರ ಸಲುವಾಗಿ ಈ ವಿಡಿಯೋ ಮಾಡಾಕ್ತೇನೆ. ನಿಮ್ಗೆ ಫಿಸಿಕಲ್ ಹೋಗುವಾಗ ಯಾವ ರೀತಿ ಡಾಕ್ಯುಮೆಂಟ್ಸ್ ಒಯ್ಬೇಕು ಅನ್ನೋದು ಒಬ್ಬರಿಗೆ ಗೊತ್ತಿರ್ತೈತಿ, ಒಬ್ಬರಿಗೆ ಗೊತ್ತಿರಲ್ಲ. ಒಬ್ಬೊಬ್ರು ಹೋಗಿದ್ರು ಒಂದೊಂದು ಮರ್ತು ಹೋಗಿರ್ತಾರೆ. ಅದ್ರ ಸಂಬಂಧ ಈಗ ಕೇಳ್ಕೊರಿ, ಒಂದು ವಿಡಿಯೋ ನೋಡ್ಕೊರಿ ಇದನ್ನು. ನಿಮ್ಗೆ ಯಾವ ರೀತಿ ವ್ಯವಸ್ಥೆ ಮಾಡ್ಕೋಬೇಕು, ಯಾವ ರೀತಿ ಡಾಕ್ಯುಮೆಂಟ್ಸ್ ಒಯ್ಬೇಕು, ಫಿಸಿಕಲ್ ಹೋಗುವಾಗ ಫಿಸಿಕಲ್ದಾಗ ಏನೇನು ಕೇಳ್ತಾರೆ ಅನ್ನೋದು ನಾನು ನಿಮ್ಗೆ ಪಾಯಿಂಟ್ ಟು ಪಾಯಿಂಟ್ ಹೇಳ್ಕೊಡ್ತೇನೆ. ಕರೆಕ್ಟಾಗಿ ನೋಡ್ಕೊರಿ. ಫಸ್ಟ್ ಆಲ್ ಬರೋದು ಫಸ್ಟ್ನೇದು ಫಿಸಿಕಲ್ ಕಾಲ್ ಲೆಟ್ರ್. ಅಂದ್ರೆ ಫಿಸಿಕಲ್ ನಿಮ್ದು ಏನು ಲೆಟ್ರ್ ಬಂದಿರ್ತದೆ ಹಾಲ್ ಟಿಕೆಟ್ದು, ಅದನ್ನ ಫಿಸಿಕಲ್ದ ಒಂದು ಹಾಲ್ ಟಿಕೆಟ ಒಯ್ಬೇಕು. ನೆಕ್ಸ್ಟ್ ನಿಮ್ದು SSLC marks card ಇರ್ತೈತ್ಲೆ, ಅದನ್ನು ಒಯ್ಬೇಕು. SSLC marks card ಒಳಗೆ ಇದ್ದಂಗೆ ಒಂದು ID proof ತೊಗೋಬೇಕು ನೀವು. ID proof ಅಂದ್ರೆ ಒಂದು ಪ್ಯಾನ್ ಕಾರ್ಡರ್ ಆಗಿರ್ಬೋದು, ಒಂದು ನೆಕ್ಸ್ಟ್ ಒಂದು ಆಧಾರ್ ಕಾರ್ಡರ್ ಆಗಿರ್ಬೋದು, ಒಟ್ಟು ಒಂದು ಏನೋ ಒಂದು 10th marks card ಇದ್ದಂಗೆ. ನೆಕ್ಸ್ಟ್ ಅದ್ರ ಕೂಡ ಒಂದು ಪ್ಯಾನ್ ಕಾರ್ಡ, ಒಂದು ಆಧಾರ್ ಕಾರ್ಡ್ ಅಂತ ಯಾವ್ದಾರು ಒಯ್ಬೋದು. ಸೇಮ್ ನಿಮ್ಮ 10th marks card ಅಂದ್ರೆ SSLC marks card ಯಾವ ರೀತಿ ಇರೋದ್ಲೆ ಒಂದು ID proof ಒಯ್ಬೋದು. ನೆಕ್ಸ್ಟ್ ನಿಮಗೆ ಬರೋದು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ. ಅಂದ್ರೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಅಂದ್ರೆ ಒಂದು ಐದಾರು ಫೋಟೋ ಕೇಳ್ತಾರೆ. ಒಂದು ಜಾಸ್ತಿನೇ ಒಯ್ಯಿರಿ, ಒಂದು 10 12 ಜಾಸ್ತಿ ಫೋಟೋ ಒಯ್ಯಿರಿ, ನಡೀತೈತಿ. ನೀವೇನು ಅವೇನು ವಾಜ್ಯ ಆಗಲ್ಲ ಬ್ಯಾಗ್ನ್ಯಾಗ ಒಂದು 10 ಫೋಟೋ ಹೋದ್ರೆ. ನೆಕ್ಸ್ಟ್ ನಿಮಗೆ ಬರೋದು ST ಮತ್ತು ಮರಾಠ ಏನು ಹೈಟ್ ಕನ್ಸಿಡರ್ ಏನು ಅಂತಿರ್ಲ, ಅವರು ಕೂಡ ನೀವು ಅಲ್ಲಿ ಕಾಸ್ಟ್ ಸರ್ಟಿಫಿಕೇಟ ಒಯ್ಬೇಕಾಗತ್ತೆ. ನಿಮ್ಗೆ ಮತ್ತು ಜನರಲ್ದವ್ರಿಗೆ, OBCದವ್ರಿಗೆ ನಡಿತೈತಿ, ಅದೇನೇನು ಅಡ್ಡಿಯಿಲ್ಲ. ಅವರು ಕಾಸ್ಟ್ ಸರ್ಟಿಫಿಕೇಟ್ ಒಯ್ಬೇಕು, ನಡಿತೈತಿ. ಮತ್ತು ನೆಕ್ಸ್ಟ್ ನಿಮ್ಗೆ ಬರೋದು ರನ್ನಿಂಗ ಭಾಳ ಇರ್ತೈತಿ. ರನ್ನಿಂಗ ಭಾಳ ಇರ್ತೈತಿ. ರನ್ನಿಂಗ ಯಾವ ರೀತಿ ನಿಮ್ಗೆ ರನ್ನಿಂಗ್ ಯಾವ ರೀತಿ ಓಡಬೇಕು ಮತ್ತು ಫಿಸಿಕಲ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಾನು ನಿಮ್ಗೆ ಒಂದು ವಿಡಿಯೋ ಮಾಡಿ ಕೂಡ ಹೇಳ್ಕೊಡ್ತೇನೆ. ಇಲ್ಲಿ ನಿಮ್ಗೆ ಫಿಸಿಕಲ್ಗೆ ಹೋಗುವಾಗ ಈ ರೀತಿ ಡಾಕ್ಯುಮೆಂಟ್ಸ್ ಒಯ್ಯಿರಿ. ಯಾಕಂದ್ರೆ ಒಬ್ಬೊಬ್ಬರ ಸರ್ಗಳು ಏನು ಮಾಡ್ತಿರ್ತಾರೆ, ಫಿಸಿಕಲ್ಗೆ ಯಾವ ರೀತಿ ಏನಿಲ್ಲ ನಿಮ್ಗೆ ಮತ್ತು 10th marks card ಯಾವ ರೀತಿ ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತಿ, ಒಂದು ನಿಮ್ಮ ಆಧಾರ್ ಕಾರ್ಡ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗೈತಿ, ಇಲ್ಲ ಪ್ಯಾನ್ ಕಾರ್ಡ್ ಏನು ಮಿಸ್ಟೇಕ್ ಆಗೈತಿ, ನೀವು ಮೊದಲು ಅದನ್ನ ನೋಡ್ತಿರ್ತಾರೆ ಅವರು. ಬಟ್ ನೀವು ಫೇಲ್ ಮಾಡೋಕೆ ನೋಡ್ತಿರ್ತಾರೆ. ಅದಕ್ಕಾಗಿ ನೀವು ಎಲ್ಲ ಕರೆಕ್ಟಾಗಿ ಇಟ್ಕೊಂಡು ಆದ್ರೆ ಯಾವುದು ಅಂಜಿಕೆ ಇರಂಗಿಲ್ಲ. ನೀವು ಕರೆಕ್ಟಾಗಿ ಹೋದ್ರೆ ತಿಳ್ಕೊ, ನೀವು ಆರಾಮಾಗಿ ಫಿಸಿಕಲ್ ಪಾಸಾಗಿ ಮೆಡಿಕಲ್ ಪಾಸ್ ಆಗೋಟ್ಟು ಸಾಧ್ಯತೆ ನಿಮ್ಮ ಕಡೆ ಇರ್ತೈತಿ. ಅದ್ರ ಸಲುವಾಗಿ ಈ ವಿಡಿಯೋ ಮಾಡಿ ನಾನು. ನಿಮಗೆ ಇದ್ರಾಗು ಏನು ಡೌಟ್ ಇದ್ರೆ ಕೂಡ ಡಾಕ್ಯುಮೆಂಟ್ಸ್ ಬಗ್ಗೆ ಇನ್ನೂ ಏನು ಒಯ್ಬೇಕು ಅನ್ನೋದು ನಿಮ್ಮ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಕಮೆಂಟ್ ಮೂಲಕ ಆನ್ಸರ್ ಕೊಡ್ತೇನೆ. ಇನ್ನು ಇಷ್ಟು ಬಗ್ಗೆ ನಾನು ನಿಮಗೆ ಹೇಳಿಕೊಟ್ಟೇನೆ ಡಾಕ್ಯುಮೆಂಟ್ಸ್ ಬಗ್ಗೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.